ಸ್ನೇಹಿತರೆ, ನಿಜ ಜೀವನದಲ್ಲೂ ತಂದೆ ತಾಯಿ ಇಲ್ಲ, ತಾಯಿದು ಪಾತ್ರೆ ತೊಳೆಯುವ ಕೆಲಸ. ಸಿಹಿ ಕಣ್ಣೀರಿನ ಕತೆ ನೋಡೋಣ. ಹೌದು, ಸೀತಾರಾಮ ಧಾರಾವಾಹಿಯ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಒಂದು ದೊಡ್ಡ ಧಾರಾವಾಹಿಯಾಗಿದೆ, ಜನಪ್ರಿಯ ಧಾರಾವಾಹಿಯಾಗಿದೆ. ಇದರಲ್ಲಿ ಸಿಹಿ ಎಂಬ ಪುಟ್ಟ ಪುಟಾಣಿ ತಾ ಮಗಳ ಪಾತ್ರದಲ್ಲಿ ಮಾಡುತ್ತಿದ್ದಾಳೆ. ಈ ಪುಟಾಣಿಯ ಒಂದು ಜೀವನ ಕತೆ ಕೇಳಿದ್ರೆ ನಿಮ್ಮ ಕಣ್ಣಲ್ಲೂ ನೀರು ಬರುತ್ತೆ. ಹೌದು, ನಿಜ ಜೀವನದಲ್ಲೂ ಸಿಹಿಗೆ ತಂದೆ ಇಲ್ಲ, ಬಡ ಜೀವನ. ಜೀ ಕನ್ನಡದಲ್ಲಿ ಶುರುವಾಗುವ ಸೀತಾರಾಮ ಧಾರಾವಾಹಿಯ ಶುರುವಾದಾಗಿನಿಂದಲೂ ಮೊದಲ ಸಿಕ್ಕಾಪಟ್ಟೆ ಕುತೂಹಲನ್ನ ಮೂಡಿಸಿದೆ. ಇಷ್ಟೊಂದು ಕ್ರೇಜ್ ಹುಟ್ಟಿಕೊಳ್ಳುವುದಕ್ಕೆ ಕಾರಣ ಏನು? ಇಷ್ಟೊಂದು ಕರೆದು ಹುಟ್ಟುಕೊಳ್ಳುವುದಕ್ಕೆ ಕಾರಣ ವೈಷ್ಣವಿ ಗೌಡ ಮತ್ತು ಗಗನಪ್ಪ ಅವರು. ಈ ಹಿಂದೆ ಸಿನಿಮಾ ಧಾರಾವಾಹಿ ರಂಗದಿಂದ ದೂರ ಉಳಿದಿದ್ದ ವೈಷ್ಣವಿ ಗೌಡ ಅವರು ಮತ್ತೆ ಈಗ ಬಣ್ಣ ಹಚ್ಚುತ್ತಾರೆ ಅಂತ ಗೊತ್ತಾಯಿತು. ಅಭಿಮಾನಿಗಳು ತುಂಬಾ ಖುಷಿಯಲ್ಲಿ ಕುಣಿದಾಡಿದ್ದಾರೆ. ಇನ್ನು ಧಾರಾವಾಹಿ ಈಗ ಸೂಪರ್ ಹಿಟ್ ನಡೆಯುತ್ತಿದೆ. ಮಂಗಳಗೌರಿ ಧಾರಾವಾಹಿ ಎಂದೇ ಪ್ರಸಿದ್ಧಿ ಪಡೆದಿದ್ದ ಗಗನ್ ಚಿನ್ನಪ್ಪ ಅವರು ಕೂಡ ಈ ಧಾರಾವಾಹಿಯ ಮೂಲಕ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಈ ಧಾರಾವಾಹಿಯಲ್ಲಿ ಪುಟ್ಟ ಕಂದಮ್ಮ, ಅದರಲ್ಲೂ ಕೂಡ ಈ ಧಾರಾವಾಹಿಯ ಸಿಹಿ ಪಾತ್ರಧಾರಿ ಎಲ್ಲರ ಮನೆ ಮಾತಾಗಿದ್ದಾರೆ. ಈ ಧಾರಾವಾಹಿ ನಟಿ ಸಿಹಿಯವರು ಕನ್ನಡದವರಲ್ಲ, ಆದರೂ ಕೂಡ ಕನ್ನಡವನ್ನ ತುಂಬಾ ಅಚ್ಚುಕಟ್ಟಾಗಿ ಮಾತನಾಡುವವರು. ಸಿಹಿ ಪಾತ್ರವನ್ನ ಮಾಡಿದ ಬಾಲ ನಟಿಯ ಹೆಸರು ರೀತು ಸಿಂಗ್ ಅಂತ. ಇವಳು ನೇಪಾಳದ ಹುಡುಗಿ, ಬರೀ ನಾಲ್ಕು ವರ್ಷ ಅಷ್ಟೇ. ಆದರೂ ಕೂಡ ಇವಳ ಮಾತು, ನಟನೆ ಇವೆಲ್ಲರಿಗೂ ಇಷ್ಟವಾಗಿದೆ. ಪ್ರೇಕ್ಷಕರಿಗೊಂದು ಸಿಹಿ ಬಂದು ಅಂದ್ರೆ ಸಾಕು, ಧಾರಾವಾಹಿ ನೋಡುವುದಕ್ಕೆ ಅದೇನೋ ಖುಷಿ ಅಂತ ಉತ್ಸಾಹ ಅಂತ ಹೇಳಬಹುದು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಿಹಿಯ ನಟನೆಗೆ ತುಂಬಾ ಮೆಚ್ಚುಗೆ ಸಿಕ್ಕಿದೆ. ಈ ಸೀರಿಯಲ್ ಪ್ರೋಮೋ ರಿಲೀಸ್ ಆದಾಗ ವೀಕ್ಷಕರು ಖುಷಿಯ ಪಾತ್ರವನ್ನ, ಸಿಹಿಯ ಪಾತ್ರವನ್ನ ನೋಡಿ ತುಂಬಾ ಖುಷಿಯಾಗಿದ್ರು. ಇನ್ನು ಡ್ರಾಮಾ ಜೂನಿಯರ್ಸ್ ನಲ್ಲಿ ಮುದ್ದು ಮುದ್ದಾಗಿ ಮಾತನಾಡುತ್ತಾ ರವಿಚಂದ್ರನ್ ಅವರ ಗರ್ಲ್ ಫ್ರೆಂಡ್ ನಾನು ಅಂತ ಹೇಳುತ್ತಿದ್ದ ಈಕೆ ಸೀರಿಯಲ್ನ ಕೇಂದ್ರ ಬಿಂದು ಆಗಿದ್ದಾಳೆ. ನೇಪಾಳದ ಹುಡುಗಿ ಹಿಂದೆ ಪ್ರಸಿದ್ಧರಾದ ರೀತು ತಂದೆ ಇಲ್ಲ, ತಾಯಿಯ ಜೊತೆಗೆ ಬೆಂಗಳೂರಿನಲ್ಲಿ ನೆಲೆಸಿದ್ದಾಳೆ. ಇನ್ನು ಐದು ವರ್ಷ ಕೂಡ ತುಂಬದ ಈ ಪ್ರತಿಭೆಗೆ ಮುದ್ದು ಮುದ್ದಾಗಿ ಮಾತನಾಡೋದಕ್ಕೆ ವೀಕ್ಷಕರು ಮನಸೋತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಹಿ ನಟನೆಗೆ ಭರಪೂರ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಸಿಹಿಗೆ ನಿಜ ಜೀವನದಲ್ಲೂ ತಂದೆ ಇಲ್ಲ, ತಾಯಿ ಪಾತ್ರೆ ತೊಳೆದು ಜೀವನ ಸಾಗಿಸುತ್ತಿದ್ದಾಳೆ. ಇದರ ಮಧ್ಯೆ ಈಗ ಸಿಹಿಗೆ ನಟನೆಯತ್ತ ಮುಖ ಮಾಡಿದ್ದಾಳೆ. ಸಿಹಿ ಈಗ ತಾಯಿಗೆ ಆಸರೆಯಾಗಿ ಸಿಹಿನೇ ನಿಂತಿದ್ದಾಳೆ ಅಂತ ಹೇಳಲಾಗ್ತಿದೆ. ಏನೇ ಆಗಲಿ, ಇಷ್ಟೇ ಚಿಕ್ಕ ವಯಸ್ಸಿಗೆ ತಂದೆ ಇಲ್ಲದೆ ಈ ರೀತಿ ಒಂದು ಆಕ್ಟಿಂಗ್ ಮಾಡುವುದು ತುಂಬಾನೇ ಒಂದು ದೇವರ ಒಂದು ಆಶೀರ್ವಾದ ಅಂತಾನೆ ಹೇಳಬಹುದು. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.